Hi friends, welcome back to Manthan Kitchen. ಇವತ್ತಿನ ವಿಡಿಯೋ ಮೂಲಕ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಕೊಬ್ಬರಿ ಮತ್ತು ಬೆಲ್ಲ ಕಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕೊಬ್ಬರಿ ಸಿಪ್ಪೆ ತೆಗೆಯೋದಕ್ಕೆ ಕಷ್ಟಪಡೋರಿಗೆ ಮತ್ತು ಬೆಲ್ಲ ಕಟ್ ಮಾಡುವಾಗ ತುಂಬ ಪುಡಿ ಪುಡಿ ಆಗುತ್ತೆ ಅನ್ನೋರಿಗೆ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ನಮ್ಮ ಚಾನಲ್ ಮಂಥನ್ ಕಿಚನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಎಳ್ಬೀರ್ ಮಾಡೋದಕ್ಕೆ ನಾನು ಒಂದು 3 ಕೊಬ್ಬರಿಗಳನ್ನ ತೊಗೊಂಡಿದ್ದೀನಿ ನೋಡಿ. ಆದಷ್ಟು ಸ್ವಲ್ಪ ರೌಂಡ್ಗಿರುವಂಥ ಕೊಬ್ಬರಿಗಳನ್ನ ತಗೊಳ್ಳಿ, ಆವಾಗ ನಾವು ಸಿಪ್ಪೆ ತೆಕ್ಕೊಳ್ಳೋಕ್ಕೆ ಈಸಿಯಾಗುತ್ತೆ. ಒಂದು ಕೊಬ್ಬರಿ ತುರಿಯಮಣಿ ಅಥವಾ ಕ್ಯಾರೆಟ್ ತುರಿಯಮಣಿ ನಿಮ್ಮ ಹತ್ರ ಏನಿರುತ್ತೆ ಅದರಲ್ಲಿ ಈ ರೀತಿ ಸ್ವಲ್ಪ ಲೈಟಾಗಿ ಉಜ್ಕೊಂಡು ತಿರುವಿ ತಿರುವಿ ನಾವು ನೀಟಾಗಿ ಅದರ ಸಿಪ್ಪೆಗಳನ್ನ ತೆಕ್ಕೋತಾ ಬರಬೇಕು. ನೋಡಿ, ಈ ರೀತಿ ಕಂಪ್ಲೀಟಾಗಿ ನಾವು ಉಜ್ಕೊಂಡು ಸಿಕ್ಕೊಂಡಿದ್ದಾದಮೇಲೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಉಳಿದಿದ್ರೆ ಅದನ್ನು ಒಂದು ಪೀಲರ್, ಈ ಥರ ಪೀಲರ್ ಇರುತ್ತಲ್ವ, ಆಲೂಗೆಡ್ಡೆ ಪೀಲರು, ಕ್ಯಾರೆಟ್ ಪೀಲರು, ಆದ್ದರಿಂದ ನಾವು ಉಳಿದಿರುವಂಥ ಕಪ್ಪು ಕಪ್ಪು ಸಿಪ್ಪೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಉಳಿದಿರುತ್ತಲ್ವ, ಅದನ್ನು ಕಂಪ್ಲೀಟಾಗಿ ತೆಕ್ಕೋಬೇಕು ಅಷ್ಟೇ. ನೋಡಿ, ಈ ಥರ ಕಂಪ್ಲೀಟಾಗಿ ತೆಕ್ಕೊಂಡಿದ್ದಾದಮೇಲೆ ಕೊಬ್ಬರಿ ಏನಿರುತ್ತೆ ಸ್ವಲ್ಪ ಕಪ್ಪು ಕಪ್ಪು ಪೀಸಸ್ಸು ಕೈಲಿ ಅಂಟ್ಕೊಂಡಿರುತ್ತೆ, ಅದನ್ನು ಒಂದು ಬಟ್ಟೆ, ಒಂದು ಕಾಟನ್ ಬಟ್ಟೆ ತೊಗೊಬಿಟ್ಟು ನೀವು ನೀಟಾಗಿ ಎಲ್ಲ ಕಡೆ ಈ ಥರ ಉಜ್ಕೊಂಡ್ರೆ ಆಯಿತು. ಅದು ಕಪ್ಪು ಕಪ್ಪು ಪುಡಿ ಏನಿರುತ್ತೆ ಅದ್ರ ಸಿಪ್ಪೆ ಪುಡಿ, ಅದು ಕಂಪ್ಲೀಟಾಗಿ ಹೊರಟೋಗಿ ಅದು ವೈಟ್ ಕಲರ್ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಒರೆಸ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ಳಿ. ಕೊಬ್ಬರಿ ಸಿಪ್ಪೆ ತೆಗೆಯೋದಕ್ಕೆ ಇನ್ನೊಂದು ವಿಧಾನ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮದು ಆಲೂಗೆಡ್ಡೆ ಪೀಲರ್ ಏನಿರುತ್ತೆ ಅದರಲ್ಲಿ ಈ ರೀತಿ ನೀಟಾಗಿ ಪೀಲ್ ಮಾಡ್ಕೋತಾ ಬಂದ್ರೂ ಕೂಡ ಆಗುತ್ತೆ. ಬಟ್ ಈ ಥರ ಮಾಡೋದಕ್ಕೆ ಸ್ವಲ್ಪ ಶಕ್ತಿನೂ ಬೇಕು, ಮತ್ತು ಕೊಬ್ಬರಿ ತುಂಬ ಗಟ್ಟಿ ಇದ್ದರೆ ಪೀಲ್ ಮಾಡೋದಕ್ಕೆ ತುಂಬ ಕಷ್ಟ ಅಂತ ಅನಿಸುತ್ತೆ ಒಂದು ಸರಿ. ಈ ರೀತಿ ಪೀಲರಲ್ಲಿ ಮಾಡ್ಕೊಳ್ಳೋರು ಒಂದು 5 ನಿಮಿಷಗಳ ಕಾಲ ಒದ್ದೆ ಬಟ್ಟೆಯಲ್ಲಿ ಕೊಬ್ಬರಿನ ನೆನೆಸಿ ಮಾಡ್ಕೊಳ್ಳೋದು ಸ್ವಲ್ಪ ಸಾಫ್ಟಾಗಿ ಆಗುತ್ತೆ, ಬೇಗನೂ ಕೂಡ ಆಗುತ್ತೆ, ತುಂಬ ಕೈ ನೋವಾಗಲ್ಲ. ಬಟ್ ಇದರಿಂದಾಗಿ ಕಪ್ಪು ಕಪ್ಪು ಥರ ಅಂಟ್ಕೊಳ್ಳಲ್ಲ ಕೊಬ್ಬರಿಗೆ, ಅದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ನೀವು ಕೊಬ್ಬರಿನ ಒದ್ದೆ ಬಟ್ಟೆಯಲ್ಲಿ ನೆನೆಸಿ ಮಾಡ್ಕೊಳ್ಳೋರು ಒಂದು ಮಿನಿಮಮ್ ಅಂದರೂ ಒಂದು 3-4 ದಿನ ಅಂತೂ ಅದನ್ನು ನೀಟಾಗಿ ಒಣಗಿಸ್ಕೋಬೇಕಾಗತ್ತೆ. ಅದು ತೇವಾಂಶ ಏನಿರುತ್ತೆ ಅದು ಕಂಪ್ಲೀಟಾಗಿ ಡ್ರೈ ಆಗಬೇಕು, ಅಲ್ಲಿವರೆಗೂ ಒಣಗಿಸ್ಕೋಬೇಕಾಗತ್ತೆ. ಈಗಿನ ವೆದರ್ ಅಷ್ಟು ಚೆನ್ನಾಗಿಲ್ದಿರೋದ್ರಿಂದಾಗಿ ನಾನು ಇಷ್ಟೇ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಮೂರೂ ಕೂಡ ನಾನು ನೀಟಾಗಿ ಅದರ ಮೇಲ್ಗಡೆ ಇರುವಂಥ ಕಪ್ಪು ಸಿಪ್ಪೆನ ತೆಕ್ಕೊಂಡು ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಕೊಬ್ಬರಿನ ಕಟ್ ಮಾಡೋದಕ್ಕೆ ಆದಷ್ಟು ಸ್ವಲ್ಪ ಶಾರ್ಪ್ ಇರುವಂಥ ಚಾಕುಗಳನ್ನ ಉಪಯೋಗಿಸಿದ್ರೆ ಈಸಿಯಾಗಿ ಕಟ್ ಆಗುತ್ತೆ ಅಂತ ಹೇಳಿ ನೋಡಿ. ಅದನ್ನು ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಆ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ತೆಳ್ಳಗೆನೇ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಆ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ದಪ್ಪ ಮಾಡೋರು ಇರ್ತಾರೆ, ಸ್ವಲ್ಪ ಚಿಕ್ಕ ಮಾಡೋರು ಇರ್ತಾರೆ. ನಾನಾಗಿ ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲವನ್ನು ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದ್ರ ಮೇಲೆ ಒಂದನ್ನು ಜೋಡಿಸ್ಕೊಬಿಟ್ಟು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದಾಗಿ ಬೇಗ ಎಲ್ಲವನ್ನು ಕೂಡ ಕಟ್ ಮಾಡ್ಕೋಬೋದು, ಟೈಮ್ ಕೂಡ ಸೇವ್ ಆಗುತ್ತೆ. ನಿಮ್ಮ ಹತ್ರ ಕಾಯಿ ತುರಿಯೋ ಮನೇಲಿ ಇದ್ರೂ ಕೂಡ ಈಸಿಯಾಗಿ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಬಿಟ್ಟು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ನೋಡ್ತಾ ಇದ್ದೀರಲ್ವಾ, ಒಂದೇ ಸರಿಗೆ ಎಷ್ಟೊಂದು ಒಂದು ಹತ್ತತ್ತನ್ನೇ ಹತ್ತತ್ತು ಚಿಕ್ಕ ಚಿಕ್ಕ ಪೀಸ್ಗಳನ್ನ ಕಟ್ ಮಾಡ್ಕೋಬೋದು. ಒಂದು ಒಂದು ಕಟ್ ಮಾಡೋದಕ್ಕಿಂತ ಈ ರೀತಿ ಹಿಡ್ಕೊಂಡು ಮಾಡಿದ್ರೆ ಈಸಿಯಾಗಿ ಬೇಗ ಆಗುತ್ತೆ ಅಂತ ಹೇಳಿ.
ನಾನು ತಗೊಂಡಿದ್ದಂತಹ 3 ಕೊಬ್ಬರಿಗಳನ್ನ ಕೂಡ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಯಾವ ರೀತಿ ಎಲ್ಲ ಪರ್ಫೆಕ್ಟ್ ಸೈಜಲ್ಲಿ ಬಂದಿದೆ, ದಪ್ಪನೂ ಕೂಡ ಆಗಿಲ್ಲ, ತುಂಬ ಸಣ್ಣನೂ ಕೂಡ ಆಗಿಲ್ಲ, ಪರ್ಫೆಕ್ಟಾಗಿ ಈವನಾಗಿ ಕೂಡ ಕಟ್ಟಾಗಿದೆ. ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಅನಿಸುತ್ತೆ. ವೈಟಿಶ್ ಕಲರ್ ಕೂಡ ಬಂದಿದೆ. ಇವಾಗ ಕೊಬ್ಬರಿ ಕಟ್ ಮಾಡ್ಕೊಂಡಿದ್ದಾಗಿದೆ. ಇದನ್ನು ನೀಟಾಗಿ ಆರ ಹಾಕ್ಕೊಂಡು ನಾವು ಬಿಸಿಲಲ್ಲಿ ಒಂದೆರಡು ದಿನ ಒಣಗಿಸ್ಕೊಂಡ್ರೆ ಆಯಿತು. ಇವಾಗ ಬೆಲ್ಲ ಹೇಗೆ ಕಟ್ ಮಾಡೋದು ಅಂತ ನೋಡೋಣ. ಎಳ್ಳು ಬೀರ್ ಮಾಡೋದಕ್ಕೆ ನಾನು ಪುಟ್ಟು ಪುಟ್ಟು ಅಚ್ಚು ಬೆಲ್ಲ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಚಿಕ್ಕ ಚಿಕ್ಕದಾಗಿರುವಂತಹ ಅಚ್ಚು ಬೆಲ್ಲ ಇದು. ಈ ಬೆಲ್ಲನ ಯೂಸ್ ಮಾಡೋದನ್ನ ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಇದು ಕಟ್ ಮಾಡಬೇಕಾದ್ರೆ ತುಂಬ ಪುಡಿ ಪುಡಿ ಆಗಲ್ಲ, ಒಳಗಡೆ ಪೂರ್ತಿ ಸಾಫ್ಟಾಗಿರಲ್ಲ ಈ ಬೆಲ್ಲ. ನೀವೇನು ಕಟ್ ಮಾಡ್ತೀವಿ ಅದು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ನೀಟಾಗಿ ಕಟ್ಟಾಗುತ್ತೆ. ಮತ್ತು ಶೇಪ್ ಕೂಡ ಅಷ್ಟೇ ಸ್ವಲ್ಪ ನೀಟಾಗಿ ಚೆನ್ನಾಗಿ ಬರುತ್ತೆ ಈ ಥರ ಬೆಲ್ಲ ತೊಗೊಳ್ಳೋದ್ರಿಂದ. ಚಾಕುವಿನ ಸಹಾಯದಿಂದ ಅದನ್ನು ಒಡೆದ್ಬಿಟ್ಟು 4 ಭಾಗಗಳಾಗಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದಾಗಿ ನಾವು ಸೀಸರಲ್ಲಿ ಕಟ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳಿ. ಮೊದಲು ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನ ಮಾಡ್ಕೊಳ್ಳೋದ್ರಿಂದಾಗಿ ನಾವು ಕತ್ರಿಯಿಂದ ಈಸಿಯಾಗಿ ನಾವು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೋಬಹುದು, ಚಿಕ್ಕ ಚಿಕ್ಕ ಪೀಸ್ಗಳನ್ನ ಮಾಡ್ಕೋಬಹುದು ಅಂತ ಹೇಳಿ. ಕತ್ರಿಯಲ್ಲಿ ಕಟ್ ಮಾಡೋಕೆ ಕಷ್ಟ ಆಗೋರು ಈ ರೀತಿ ಟ್ರಿಮ್ಮರಲ್ಲಿ ಕೂಡ ಕಟ್ ಮಾಡ್ಕೋಬೋದು. ಸೇಮ್ ಒಂದು ವಿಧಾನದಲ್ಲಿ ಚಿಕ್ಕ ಚಿಕ್ಕ ತುಂಡುಗಳಾಗಿ ಕಟ್ ಮಾಡಿಕೊಂಡ್ರೆ ಆಯಿತು, ಪರ್ಫೆಕ್ಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ನಾನು ತೊಗೊಂಡಿರುವಂಥ ಕಂಪ್ಲೀಟ್ ಬೆಲ್ಲನ ಎಲ್ಲದನ್ನು ಕೂಡ ನಾನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿ ತೊಗೊಂಡಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ, ತುಂಬ ಪುಡಿ ಪುಡಿನೂ ಆಗಿಲ್ಲ, ಆಲ್ಮೋಸ್ಟ್ ಸ್ಕ್ವೇರ್ ಶೇಪಲ್ಲಿ ಬಂದಿದೆ, ಯೂನಿಫಾರ್ಮಾಗಿ ಕಾಣಿಸ್ತದೆ. ಒಂದು ದಪ್ಪ ಒಂದು ಸಣ್ಣ ಆ ರೀತಿ ಯಾವ ರೀತಿಯೂ ಕೂಡ ಆಗಿಲ್ಲ. ತುಂಬ ಪರ್ಫೆಕ್ಟಾಗಿ ಮಾಡ್ಕೋಬೋದು. ಅಚ್ಚು ಬೆಲ್ಲದಲ್ಲಿ ಮಾಡ್ಕೋತೀರಾ ಅಂತ ಹೇಳಿದ್ರೆ 1 ಅವರ್ ಬಿಸಿಲಿಗಿಟ್ಟು ಮಾಡ್ಕೊಳ್ಳೋದ್ರಿಂದ ಗಟ್ಟಿಯಾಗಿ ಆಗತ್ತೆ ಮತ್ತು ಈಸಿಯಾಗಿ ಕಟ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳಿ. ನೋಡ್ತಾ ಇದ್ದೀರಲ್ವ, ನಾವು ಪರ್ಫೆಕ್ಟಾಗಿ ಬೆಲ್ಲ ಕೊಬ್ಬರಿ ಎರಡನ್ನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ನೋಡಿದ್ರಿ ಅಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಂಥನ್ ಕಿಚನ್ಗೆ. Thank you. Happy cooking.